ನಮಸ್ಕಾರ ವೀಕ್ಷಕರೇ, ಇವತ್ತು ಡಿಸೈನ್ ಮಲ್ಲಿಗೆ ದಿಂಡನ್ನ ಹೊಲಿಯನ್ನ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಾನು ಇನ್ನೂ ಹೆಚ್ಚಿನ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಮೊದಲಿಗೆ ವೀಕ್ಷಕರೇ, ಸಣ್ಣಗಿರೋ ಸೂಜಿ ತಗೋಬೇಕಾಗುತ್ತೆ. ಒಂದೆಳೆ ಅಥವಾ ಎರಡೆಳೆ ದಾರ ತಗೋಬೇಕಾಗುತ್ತೆ. ನಾನು ಇಲ್ಲಿ ಎರಡೆಳೆ ದಾರ ತಗೊಂಡಿದ್ದೀನಿ. ನೀವೇನಾದರೂ ದಪ್ಪ ಸೂಜಿ ದಪ್ಪ ದಾರ ತಗೊಂಡ್ರೆ ಮಲ್ಲಿಗೆ ಹೂವು ತುಂಬ ತೀರಾ ಸಣ್ಣದಿರೋದ್ರಿಂದ ಅದು ಹೂವು ಒಡೆದೋಗೋ ಚಾನ್ಸಸ್ ಇರುತ್ತೆ. ಇವಾಗ ದಾರದ ತುದಿಗೆ ಒಂದು ತೊಟ್ಟನ್ನ ಕಟ್ಕೋಬೇಕಾಗುತ್ತೆ. ಕಟ್ಟಿದ್ದಾದ್ಮೇಲೆ ಕಲ್ಲರ್ ಹಾಕೋಬೇಕಾಗುತ್ತೆ. ನಾವು ಕಲ್ಲರ್ಗೆ ಅಂತ ನಾನು ಪತ್ರೆ ತಗೊಂಡಿದ್ದೀನಿ. ನೋಡಿ, ನಾನು ಒಂದು ಪತ್ರೆನ ಈ ತರ ರೌಂಡಕ್ಕೆ ಮಾಡ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ತೊಟ್ಗಳು ಬರ್ತಾವಲ್ಲ, ಅದನ್ನ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಸಣ್ಣ ಗುಲಾಬಿ ತಗೊಂಡಿದ್ದೀನಿ. ಗುಲಾಬಿ ರೇಖೆಗಳು ಇರ್ತಾವಲ್ಲ, ಅದನ್ನ ಕಿತ್ಕೊಬಿಟ್ಟು ಆ ರೇಖೆಗಳಿದ್ದಾವಲ್ಲ ರೌಂಡಕ್ಕೂ ನಾವು ಚುಚ್ಕೋಬೇಕಾಗುತ್ತೆ. ಹೀಗೆ ಚುಚ್ಕೋಬೇಕು ಅನ್ನೋದೇನಿಲ್ಲ, ರ್ಯಾಂಡಮ್ ಆಗಿ ಹೆಂಗ್ ಬೇಕೋ ಹಂಗೆ ಚುಚ್ಕೊಳ್ಳಿ. ನಾನು ಹೆಂಗ್ ಮಾಡಿದ್ದೀನೋ ಹಂಗೆ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಮುದ್ದಾಗಿ ಕಾಣುತ್ತೆ ದಿಂಡು. ಇವಾಗ ಕಲ್ಲರ್ನ ದಾರಕ್ಕೆ ಎಳ್ಕೊಂಡ್ಬಿಡೋಣ, ಬಿಗ್ಗೆಗೆ ಎಳ್ಕೊಳ್ಳಿ. ನೋಡಿ, ನಾನು ಮಲ್ಲಿಗೆ ತಗೊಂಡಿದ್ದೀನಿ. ಇದು ಒರಿಜಿನಲ್ ಮಲ್ಲಿಗೆ. ಒಂದೊಂದೇ ಮಲ್ಲಿಗೆನ ಈ ತರ ಚುಚ್ತಾ ಚುಚ್ತಾ ಬನ್ನಿ, ರೌಂಡಕ್ಕೂ ಬರಬೇಕು. ಒಂದು ರೌಂಡಲ್ಲಿ ಒಂದು 5 ಇಲ್ಲ 6 ಬರುತ್ತೆ. ಇನ್ನು 7ನೇ ಮಗ್ಗು ನಾವು ಫಸ್ಟ್ನೇ ಮಗ್ಗು ಹಾಕಿರ್ತೀವಲ್ಲ ಅದ್ರ ಮೇಲೆ ಬರಬೇಕಾಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ಹಾಗೆ ಅದ್ರ ಮೇಲೆ ಮೇಲೆ ಚುಚ್ಕೋತಾ ಚುಚ್ಕೋತಾ ನಾವು ಹೋಗ್ಬೇಕಾಗುತ್ತೆ. ಇದೇ ರೀತಿ ಒಂದು 7-8 ಸುತ್ತ ಹಾಕ್ಕೊಳ್ಳಿ. ಇಲ್ಲ ಇನ್ನೂ ಕಮ್ಮಿ ದಿಂಡು ಹೊಲಿತೀವಿ ಅಂತ ಅಂದರೆ ಸ್ವಲ್ಪ ಕಮ್ಮಿ ಹಾಕೊಳ್ಳಿ, ಒಂದು 6 ಸುತ್ತು 5 ಸುತ್ತು ಆ ಥರ ಹಾಕ್ಕೊಂಡು ಹೊಲಿ. ತುಂಬ ಈಸಿಯಾಗಿ ನಾವೇ ಮಾಡ್ಕೋಬೋದು ಮನೆಯಲ್ಲೇ. ಒಂದು 1/4 kg ಇಲ್ಲ 100 ಗ್ರಾಮು ಈ ಥರ ಮಲ್ಲಿಗೆ ತಗೊಂಬಂದ್ಬಿಟ್ರೆ ಆರಾಮಾಗಿ ಒಂದು 5-6 ದಿಂಡು ಆಗ್ತವೆ. ಇದೇ ಥರ ಮುಡ್ಕೋಬೋದು. ಇದನ್ನೇ ಹೊರ್ಗಡೆ ನೀವು ಹೋಗಿ ತರ್ತೀರಾ ಅಂತಂದರೆ 100 ರೂಪಾಯಿ 120 ರೂಪಾಯಿ ಆ ಥರ ಇರುತ್ತೆ ರೇಟು ಈ ದಿಂಡಿನ ಬೆಲೆ. ಈ ಥರ ಮಲ್ಲಿಗೆ ದಿಂಡೆ ತುಂಬ ಥರ ಡಿಸೈನ್ ಇದ್ದಾವೆ. ಅದರಲ್ಲಿ ಇದು ಒಂದು ಡಿಸೈನ್ ಅಷ್ಟೇ, ತುಂಬ ಥರ ಡಿಸೈನ್ಸ್ ಇದೆ. ನಾನೇ 2 ಥರ ಡಿಸೈನ್ ಹಾಕಿದ್ದೀನಿ ಆಲ್ರೆಡಿ. ಹೋಗಿ ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ನಾನು ಎಲ್ಲ ಥರ ಡಿಸೈನ್ಸು ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ ವೀಕ್ಷಕರೇ. ನಿಮಗೆ ತೋರಿಸೋದ್ರಿಂದ ನನಗೇನು ಲಾಸ್ ಇಲ್ಲ. ನೋಡಿ, ನಾನು ಇಷ್ಟು ಹೇಳ್ಕೊಂಡಿದ್ದೀನಿ, ಒಂದು ಕಿರುಬೆಳ್ಳಷ್ಟಷ್ಟೇ ಉದ್ದ ಇರೋದದು ಮಗ್ಗು. ಇವಾಗ ಮತ್ತೆ ಅದೇ ಥರ ಕಲರ್ ಹಾಕೋಬೇಕಾಗುತ್ತೆ. ಪತ್ರೆನ ಸಣ್ಣದಾಗಿ ಕಟ್ ಮಾಡಿಕೊಂಡು ತೊಟ್ಟೆಲ್ಲ ಆಚೆ ಬದಿ ಬಂದಿರುತ್ತಲ್ಲ ಅದನ್ನು ಕಟ್ ಮಾಡಿಕೊಂಡು ಈಗ ಗುಲಾಬಿ ರೇಕ್ ಇರುತ್ತಲ್ಲ ರ್ಯಾಂಡಮ್ ಆಗಿ ಚುಚ್ಕೋತಾ ಇದ್ದೀನಿ ಅಷ್ಟೇ. ಇವಾಗ ಕಲ್ಲರ್ ಹಾಕೊಂಡ್ಮೇಲೆ ಮತ್ತೆ ಅದೇ ಥರ ದಿಂಡನ್ನು ಹೊಲಿತಾ ಹೋಗ್ಬೇಕಾಗುತ್ತೆ. ನಾವು ಮಲ್ಲಿಗೆ ಚುಚ್ಕೋಬೇಕು. ತುಂಬ ಈಸಿ, ನೀವು ನೋಡ್ಕೊಂಡ್ರೆ ಸಾಕು, ನಿಮಗೆ ಒಂದು ಥಾಟ್ ಬಂದ್ಬಿಡುತ್ತೆ ಹೆಂಗೆ ಮಾಡೋದು ಅಂತ. ಈ ಥರ ದಿಂಡು ಒಂದು 1/4 kgಗೆ ಒಂದು 7-8 ದಿಂಡು ಆಗ್ತವೆ ವೀಕ್ಷಕರೇ. ನೀವು ಹೆಂಗೆ ಮಾಡ್ತೀರೋ ಹಂಗಾಗುತ್ತೆ. ನೀವು ಏನಾದ್ರು ಜಾಸ್ತಿ ಉದ್ದ ಹೊಲಿದ್ರೆ ಒಂದು 4-5 ಆಗ್ಬೋದು. ಸ್ವಲ್ಪ ಮೋಟ ಹೊಲಿದ್ರೆ ಒಂದು ಜಾಸ್ತಿ ಆಗುತ್ತೆ ಒಂದೆರಡು. ನೀವು ಯಾವ ಥರ ಹೊಲಿತೀರೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ದಿಂಡು ಆಗ್ತವೆ ಅಂತ. ನೋಡಿ ವೀಕ್ಷಕರೇ, ಇವಾಗಲೂ ಅಷ್ಟೇ ಹಾಕೊಂಡಿದ್ದೀನಿ. ಒಂದು ಕಿರುಬೆಳ್ಳಷ್ಟುದ್ದ ದಿಂಡನ್ನ ಪೋಣಿಸ್ಕೊಂಡಿದ್ದೀನಿ. ಇವಾಗ ಮತ್ತೆ ಅದ್ರ ಮೇಲೆ ನಾವು ಕಲರ್ ಹಾಕೋಬೇಕಾಗುತ್ತೆ. ಪತ್ರೆನ ಕಿತ್ಕೊಳ್ಳಿ, ಚೆನ್ನಾಗಿ ರೌಂಡಾಗಿ ಮಾಡ್ಕೊಳ್ಳಿ, ಅದನ್ನ ಏರಿಸ್ಕೊಳ್ಳಿ. ಮತ್ತೆ ಒಂದು ಗುಲಾಬಿ ತಗೊಳ್ರಿ, ಆ ರೇಖೆನ ರ್ಯಾಂಡಮ್ ಆಗಿ ಚುಚ್ಕೊಳ್ಳಿ. ಇದೇ ಥರ ಕಲರು 5 ಕಲರ್ ಬರ್ತವೆ. ಒಂದು ದಿಂಡಿಗೆ ನಾನು 5 ಕಲರ್ ಹಾಕ್ತಾ ಇದ್ದೀನಿ. 2 ಕಲರು ಆ ಕಡೆ ಈ ಕಡೆ ಬರುತ್ತೆ, ಮಧ್ಯಕ್ಕೆ ಒಂದು ಕಲರ್ ಬರುತ್ತೆ. ನಾನು ಆ ಥರ ದಿಂಡನ್ನ ಮಾಡ್ತಾ ಇದ್ದೀನಿ. ಇವಾಗ ಮತ್ತೆ ಅಷ್ಟೇ ಒಂದು ಕಿರುಬೆಳ್ಳಷ್ಟುದ್ದ ಈಗ ಮಗ್ಗನ ಏರ್ಸ್ಕೋಬೇಕಾಗುತ್ತೆ ನಾವು. ಮತ್ತೆ ಅದೇ ಥರ ಕಲರ್ ಹಾಕೊಂಡು 5 ಕಲರ್ ತನಕ ನಾವು ಹೋಗ್ಬೇಕಾಗುತ್ತೆ. ಇದೇ ಥರನೇ ಫಂಕ್ಷನ್ಸ್ಗಳೆಲ್ಲ ನಿಮ್ಮ ಮನೇಲಿ ಆಗುತ್ತಲ್ಲ, ಈ ಥರ ಹೊಲ್ಕೊಂಡು ಮುಟ್ಕೊಂಡ್ರೆ ಎಲ್ಲರೂ ನಿಮ್ಮ ಜಡೆನೇ ನೋಡ್ತಾ ಇರ್ತಾರೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ನೋಡಿ, ಮಲ್ಲಿಗೆ ಹೂವು ಅಳ್ಳೇ ಇಲ್ಲ, ಅಳ್ಳದ ಮೇಲಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಅಳ್ಳದ ಮೇಲೆ ಹಾಕಿರೋ ಫೋಟೋ ಹಾಕಿಲ್ಲ. ಹಳ್ಳದ ಮೇಲಂತೂ ತುಂಬ ಮುದ್ದಾಗಿ ಕಾಣುತ್ತೆ ದಿಂಡು, ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಮುಟ್ಕೊಳ್ಳೋದೇ ಒಂಥರ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ನೋಡಿ, ನಾವೀಗಾಗಲೇ 4 ಕಲರು ಹಾಕಿದ್ದಾಗಿದೆ. ಇವಾಗ ಲಾಸ್ಟ್ ಮಗ್ಗು ಏರಿಸ್ತಾ ಇರೋದು. ಇವಾಗಲೂ ಸಹ ಕಿರುಬೆಳ್ಳು ಎಷ್ಟು ಉದ್ದ ಐತೋ ಅಷ್ಟು ಮಗ್ಗನ ಏರ್ಸ್ಕೋಬೇಕಾಗುತ್ತೆ. ಆಮೇಲೆ ಕಲರ್ ನಾವು ಉಲ್ಟಾ ಹಾಕೋಬೇಕಾಗುತ್ತೆ. ಇಲ್ಲಿವರೆಗೂ ನಾವು ಸೀದಾ ಹಾಕೊಂಬಂದಿದ್ವು ಕಲರ್ನ, ಇವಾಗ ಉಲ್ಟಾ ಹಾಕೋಬೇಕು. ನೋಡಿ ವೀಕ್ಷಕರೇ, ನಾನು ಹಾಕೋತಾ ಇದ್ದೀನಲ್ಲ ಹಾಗೆ ಹಾಕೊಳ್ಳಿ. ಫಸ್ಟು ಒಂದು ರೋಸ್ ತಗೊಳ್ಳಿ, ರೋಸಿಂದ ರೇಖೆಗಳಿರುತ್ತಲ್ಲ ಅದನ್ನ ಚುಚ್ಕೊಳ್ಳಿ. ಆಮೇಲೆ ಲಾಸ್ಟಿಗೆ ನಾವು ಪತ್ರೆನ ಉಲ್ಟಾ ಹಾಕೊಂಡು ಏರಿಸ್ಕೋಬೇಕಾಗುತ್ತೆ. ನೋಡಿ, ಲಾಸ್ಟ್ನೇ ಕಲರು ಹಾಕಿದ್ದಾಯ್ತು. ಲಾಸ್ಟ್ನೇ ಕಲರ್ ಹಾಕ್ತೀವಲ್ಲ ಅಲ್ಲಿಗೆ ಪನ್ನೀರ್ ಪತ್ರೆ ತೊಟ್ಟುನ ಈ ಥರ ಕಟ್ಕೋಬೇಕಾಗುತ್ತೆ ನಾವು. ನಿಮಗೆ ಕಟ್ಟೋದಿಕ್ಕೆ ಬರಲಿಲ್ಲ ಅಂತಂದರೆ ಗಂಟು ಹಾಕೊಳ್ಳಿ. ಗಂಟು ಹಾಕೋದಕ್ಕೆ ಎಲ್ಲರಿಗೂ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ದಾರ ಕಟ್ ಮಾಡಿಬಿಟ್ರೆ ಮುದ್ದು ಮುದ್ದಾಗಿರೋ ಮಲ್ಲಿಗೆ ದಿಂಡು ರೆಡಿ ಆಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಪತ್ರೆನೂ ಸಹ ನಿಮಗೆ ರೌಂಡಾಗಿ ಕಾಣಬೇಕು ಅಂತಂದರೆ ಕತ್ರಿನಲ್ಲಿ ಈ ಥರ ರೌಂಡ್ ಕಟ್ ಮಾಡ್ಕೊಳ್ಳಿ. ಏನಾದರೂ ನಿಮಗೆ ಇಲ್ಲ ಬೇಡ ಅದೇ ಥರನೇ ಇರಲಿ ಅಂತ ರ್ಯಾಂಡಮ್ ಆಗಿ ಬಿಟ್ಟರೆ ಹಾಗೆ ಇದ್ರೂ ಪರವಾಗಿಲ್ಲ. ಈ ಥರ ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಮಾಡ್ಕೋಬೋದು. ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಹಿಂಗೆ ಕಾಣುತ್ತೆ. ಓಕೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.